ಚರಿತಂ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ಶ್ರೀಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ. ನಾವು ತಾಯ ರೂಪತಿ ಗುರುಕರುಣೆ ಎಂಬ ಅಧ್ಯಾಯವನ್ನು ಅಧ್ಯಾಯ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಬೆಳಗ್ಗೆ ಜಪ ಧ್ಯಾನಗಳನ್ನ ಬರೀ ಬಟ್ಟೆಯಲ್ಲೇ ಬರೀ ಹೊಟ್ಟೆಯಲ್ಲೇ ಮಾಡಬೇಕು ಎನ್ನುವುದು ಸಂಪ್ರದಾಯ ಸಂಪ್ರದಾಯ ಸಮ್ಮತ ನಿಯಮ. ಶೌರೇಂದ್ರ ಮಜುಂದಾರ ಎಂಬ ಎಂಬೊಬ್ಬನಿಗೆ ಬೆಳಗ್ಗೆ ಒಂದು ಲೋಟ ಚಹಾ ಕುಡಿಯದಿದ್ದರೆ ಜಪ ಧ್ಯಾನ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಸಂಕೋಚ ಪಡುತ್ತಲೇ ಆತ ತನ್ನ ಈ ಸಮಸ್ಯೆಯನ್ನು ಮುಂದಿಟ್ಟಾಗ ಮುಂದಿಟ್ಟಾಗ ಶ್ರೀಮಾತೆಯವರನ್ನು ಶ್ರೀಮಾತೆಯವರೆನ್ನುತ್ತಾರೆ, ಮಗು, ತಾಯಾದವಳು ಎಂದಾದರೂ ಮಲತಾಯಿ ಮಲೆತಾಯಿ ಆದಳಪ್ಪ ಮಲತಾಯಿ ಆದಳೇನಪ್ಪ, ಆಗಲಿ, ಮೊದಲು ಚಹಾ ಕುಡಿದೆ ಅನಂತರ ಜಪ ಧ್ಯಾನ ಮಾಡು, ಪರವಾಗಿಲ್ಲ ಎಂದು. ಅಂದ್ರೆ ಒಂದು ನಿಯಮ ಇದೆ, ಏನು, ಬೆಳಗ್ಗೆ ಜಪ ಮತ್ತು ಧ್ಯಾನಗಳನ್ನ ಬರೀ ಹೊಟ್ಟೆಯಲ್ಲಿ ಮಾಡ್ಬೇಕು ಅಂತ. ಆದ್ರೆ ಕೆಲವು ಭಕ್ತರಿಗೆ ಸಂದೇಹಗಳಿರ್ತಾವಲ್ಲ, ಶೌರೇಂದ್ರ ಮಜುಂದಾರ್ ಎಂಬ ಎಂಬೊಬ್ಬ ಭಕ್ತನಿಗೆ ಒಂದು ಸಂದೇಹ ಕಾಡ್ಬಿಡುತ್ತೆ, ಅಮ್ಮ ನಾನು ಬೆಳಗ್ಗೆ ಚ ಒಂದ್ ಲೋಟ ಚಹಾ ಕುಡಿದ್ರೆ ನನಗೆ ಸಮಾಧಾನ ಆಗಲ್ಲ, ಜಪ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯನೇ ಆಗಲ್ಲ ಅಂತ ಅವನು ತನ್ನ ಸಮಸ್ಯೆಯನ್ನ ಶ್ರೀಮಾತೆಯವರ ಮುಂದೆ ಇಟ್ಟಾಗ ಶ್ರೀಮಾತೆ ಹೇಳ್ತಾರೆ, ತಾ ಮಗು, ತಾಯಿಯಾದವಳು ಎಂದಾದರೂ ಮಲತಾಯಿ ಆದಳೇನಪ್ಪ, ಆಗಲಿ, ಮೊದಲು ಚಹಾ ಕುಡಿದೆ ಆನಂತರ ಜಪ ಧ್ಯಾನ ಮಾಡು, ಪರವಾಗಿಲ್ಲ ಎಂದು ಶ್ರೀಮಾತೆಯವರು ಅವನಿಗೆ, ಅಂದ್ರೆ ನೀನ್ ಫಸ್ಟ್ ನಿನ್ನೇನ ಆಸೆ ತೀರ್ಸ್ಕ, ಆಮೇಲೆ ನಿಧಾನ ಜಪ ಮಾಡು, ಇಲ್ಲಾಂದ್ರೆ ನಾವು ಜಪ ಮಾಡ್ಲಿಕ್ಕೆ ಸಮಾಧಾನ ಅನ್ಸಲ್ಲ, ಮನಸ್ಸು ತಡಿಯಲ್ಲ, ಏಕಾಗ್ರತೆ ಬರಲ್ಲ.
ಸಾಧ್ಯವಾಗಲ್ಲ, ಮನಸ್ಸು ತಡೆಯಲ್ಲ, ಮನಸ್ಸು
ನಾವು ಕಾಫಿ ಕುಡಿದು ಚಹಾ ಕುಡಿದು,
ಹಸ್ಕೊಂಡು ಪೂಜೆ ಮಾಡ್ತಾ ಇದ್ರೆ ಅದು ಹಸಿವು ಕಡೆ ಹೋಗ್ತಾ ಇರುತ್ತೆ.
ಹೊಟ್ಟೆ ಕಡೆ ಹೋಗ್ಬಿಡುತ್ತೆ ಧ್ಯಾಸ ಎಲ್ಲ.
ಅದಕ್ಕೆ ನಮ್ಮ ಬಸ್ ಇವ್ರು ಹೇಳಿದ್ರಲ್ಲ, ಯಾರು ಸ್ವಾಮೀಜಿಯವರು, ಹಸಿದ ಹೊಟ್ಟೆಗೆ ವೇದಾಂತ ಬೇಡ ಅಂತ. ಫಸ್ಟ್ ಹಸಿದವರಿಗೆ ಅನ್ನ ಹಾಕ್ರಿ, ಆಮೇಲೆ ವೇದಾಂತ ಬೋಧನೆ ಮಾಡ್ರಿ ಅಂತ.
ಹೌದು. ಆಮೇಲೆ.
ಹಂಗೆ ಇಲ್ಲಿ ತಾಯಿಯಾದವಳು ಎಂದಾದರೂ ಮಲೆತಾಯಿ ಆದಳೇನಪ್ಪ ಎಂಬ ಮಾತು ತುಂಬಾ ಸ್ವಾರಸ್ಯಕರವಾಗಿದೆ. ಶ್ರೀಮಾತೆಯವರು ಎತ್ತ ತಾಯಿಯಂತೆ ಅವನಿಗೆ ಹೀಗೆ ಸ್ವಲ್ ಅವನಿಗೆ ಹೀಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಡುತ್ತಿದ್ದಾರೆ. ಅವರ ಬದಲಾಗಿ ಮಲತಾಯಿಯಂತೆ, ಅಯ್ಯೋ ಅದೆಲ್ಲ ಹೇಗಾಗುತ್ತದೆಯಪ್ಪ, ಬೆಳಗ್ಗೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಜಪಧ್ಯಾನಕ್ಕೆ ಕುಳಿತುಕೊಳ್ಳಬೇಕು, ಚಹಾ ತಿಂಡಿ ಎಲ್ಲ ಏನಿದ್ದರೂ ಆಮೇಲೆ ಎಂದು ಹೇಳಿ ಸಂಪ್ರದಾಯದ ನಿಯಮದ ಇಕ್ಕಳ ಹಾಕಿ ಹಿಂಡಬಹುದಾಗಿತ್ತು. ಆದರೆ ಹಾಗೆನ್ನದೆ ಒಂದು ಲೋಟ ಚಹಾ ಕುಡಿದು ಜಪ ಮಾಡು, ಪರವಾಗಿಲ್ಲ ಎನ್ನುತ್ತಿದ್ದಾರೆ. ಅಂದ್ರೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಈಗ ಒಂದು ಟೈಮ್ ಇರುತ್ತೆ, ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತ ಎದ್ದು ಎದ್ದು ಮಾಡಿದ್ರೆ ಒಳ್ಳೇದು ಸಾಧನೆ ಅಂತ. ಆದ್ರೆ ಶ್ರೀಮಾತೆ ಏನ್ ಹೇಳ್ತಿದ್ದಾರೆ, ಅವ್ನ್ಗೆ ಯಾವ ಸಂಪ್ರದಾಯದ ನಿಯಮಗಳನ್ನು ಹಾಕ್ಲಿಲ್ಲ. ಅವ್ರು ಹೇಳ್ತಾರೆ ಏನಂತ, ಒಂದೊಂದು ಲೋಟ ಚಹಾವನ್ನು ಕುಡ್ದೆ ನೀನು ಜಪ ಮಾಡು, ಪರವಾಗಿಲ್ಲ ಅಂತ ಶ್ರೀಮಾತೆಯವರು ಭರವಸೆನೆ ಕೊಡ್ತಾ ಇದ್ದಾರೆ. ಈಗ ಇಲ್ಲೊಂದು ಪ್ರಶ್ನೆ ಹೇಳಬಹುದು, ಶ್ರೀಮಾತೆಯವರು ಮಲತಾಯಿ ಅಂತಲ್ಲ ಎನ್ನುವುದೇನೋ ಸರಿ, ಆದರೆ ಅವರು ನಿಜವಾದ ತಾಯಿಯಂತಿದ್ದು ಕೂಡ ತಾಯಿಯಂತಿದ್ದು ಕೂಡ ತಮ್ಮ ಶಿಷ್ಯನನ್ನ ಶಾಸ್ತ್ರದ ನಿಯಮಗಳಿಗೆ ಅನುಸಾರವಾಗಿ ನಡೆಸಿಕೊಂಡು ಹೋಗಬೇಕಾದದ್ದೇ ಯುಕ್ತವಲ್ಲವೇ ಎಂದು.